ಸೊ ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Pavana Siddegowda. Welcome to my channel.
Satyabhama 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 ಕೋಪವೇನೆ ನನ್ನಲ್ಲಿ.
ಈಗ ನಾನಿಲ್ಲಿ ಅವಕಾಡೋ ಪ್ಯೂರಿ ರೆಡಿ ಮಾಡಿದ್ದೀನಿ. Because ನಾನು ಅಡುಗೆ ಪ್ರಿಪೇರ್ ಮಾಡೋಕ್ಕೂ ಮುಂಚೆ ಅವಳಿಗೆ ಒಂದು ಸ್ವಲ್ಪ ಫೀಡ್ ಮಾಡಿ ಆಟ ಆಡೋಕ್ಕೆ ಬಿಟ್ಟು ಆಮೇಲೆ ಮಲಗಿಸಿದ್ರೆ ಅವಳು ಆರಾಮಾಗಿರ್ತಾಳೆ, ಮಧ್ಯದಲ್ಲಿ ರಗಳೆ ಮಾಡಲ್ಲ ಅಂತ. ಆ್ಯಂಡ್ ನಾನು ಆಲ್ರೆಡಿ ಅವಳಿಗೆ ಎಲ್ಲ ಥರ ಸಾಲಿಡ್ ಫುಡ್ಸು ಸ್ಟಾರ್ಟ್ ಮಾಡಿದ್ದೀನಿ. ಅವಳಿಗೆ ತುಂಬ ಇಷ್ಟ ಆಗುತ್ತೆ ವೆಜಿಟೇಬಲ್ಸ್, ಫ್ರೂಟ್ಸ್ ಯಾವ್ದಾರ ಪ್ಯೂರಿ ಮಾಡಿಕೊಟ್ರೆ. ಇದು ಅವಳ ಮೋಸ್ಟ್ ಫೇವ್ರೇಟು. ಆ್ಯಂಡ್ ನನ್ನ ಬ್ಯಾಕ್ಗ್ರೌಂಡ್ ನೋಡ್ತಿರ್ಬೋದು, ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾನು ಕಿಚನಲ್ಲಿ ಇದ್ದೀನಿ ಅಂತ. ಎಸ್, ತಮ್ಮ ನೈನ್ ನೋಡಿರೋ ಪ್ರಕಾರ I am again with a cooking vlog. And ಇವತ್ತು ಏನು ಕುಕ್ಕಿಂಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಆಬ್ವಿಯಸ್ಲಿ it's a mutton. Sachchu ನಾಟಿ ಮಟನ್ ತಂದು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಅದರಲ್ಲಿ ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಮಟನ್ ಸುಕ್ಕ ಮಾಡೋಣ ಅಂತ ಇದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಆ್ಯಂಡ್ ಸಾಂಬಾರು ತಿಂತಿದ್ರೆ ನಾನು ಮಾಡೋಕ್ಕೂ ಮುಂಚೆನೇ ಬಾಯಲ್ಲಿ ನೀರು ಬರ್ತಾ ಇದೆ. ಆ್ಯಂಡ್ ಬನ್ನಿ, ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಪಕ್ಕಾ ಹಾಸನ್ ಶೈಲಿಯ ಮಟನ್ ಸಾರು ಮಾಡ್ತಾ ಇರೋದು. ಇದರಲ್ಲಿ ಮಟನ್ ಸಾರು ರೆಸಿಪಿ ತೋರಿಸ್ತೀನಿ ನೆಕ್ಸ್ಟ್ ಇನ್ನೊಂದು ಸೆಕೆಂಡ್ ವ್ಲಾಗಲ್ಲಿ, ಪಾರ್ಟ್ ಟೂ ಅಲ್ಲಿ. ಸೊ ಅದರಲ್ಲಿ ನಾನು ಮಟನ್ ಸುಕ್ಕ ತೋರಿಸ್ತೀನಿ. ಸೊ ಬನ್ನಿ, ಹೇಗಾಗುತ್ತೆ ಅಂತ ನೋಡೋಣ. ಬಿಸಿ ಬಿಸಿ ಸಾರು ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ ತಿನ್ನೋಣ. ನೀವು ಸಹ ಮನೇಲಿ ಟ್ರೈ ಮಾಡಿ, ಓಕೆನಾ? ಆ ಮಟನ್ನ ಈಗ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ ಮಟನ್ಗೆ ಸಾಲ್ಟ್ ಮತ್ತು ಟರ್ಮರಿಕ್ ಪೌಡರ್ ಹಾಕ್ಕೊಂಡು ಕ್ಲೀನಾಗಿ ಒಂದು ಟೂ ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ, two to three times. Spices ತೋರಿಸ್ತೀನಿ ಬನ್ನಿ ಏನೇನು ಹಾಕ್ತಿದ್ದೀನಿ ಅಂತ. ಚಕ್ಕೆ, ಏಲಕ್ಕಿ, ಮೆಣಸು, ಗಸಗಸೆ ಆ್ಯಂಡ್ ಜೀರಿಗೆ, ಲವಂಗ ಇಷ್ಟು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಟು ಆನಿಯನ್ನ ಕಟ್ ಮಾಡ್ಕೊಂಡಿದ್ದೀನಿ ಸ್ಲೈಸ್ ಆಗಿ. ಸೊ ಆನಿಯನ್ನು, ಟೊಮ್ಯಾಟೊ ಇವಾಗಲೇ ರುಬ್ಕೊಳಕ್ಕೆ ಹಾಕ್ಕೊಳ್ಳೋಂಗಿಲ್ಲ, ನೆಕ್ಸ್ಟ್ ಹಾಕ್ಕೋಬೇಕು. Coriander leaves, ginger, garlic, two chilli ಅಷ್ಟೆ. ಸೊ ಯಾ ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಂಡ್ರೆ ಸಾಕು. ಸೊ ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ ಕಾದ್ಮೇಲೆ ನಾನು ಒಂದು two tablespoon of oil ಹಾಕ್ಕೋತಾ ಇದ್ದೀನಿ. ಆಯಿಲ್ ಕಾದ್ಮೇಲೆ ಸ್ವಲ್ಪ ಚಾಪ್ಡ್ ಆನಿಯನ್ಸ್ ಹಾಕೋತಾ ಇದ್ದೀನಿ. ಈಗ ಫ್ರೈ ಆಗಿರೋ ಆನಿಯನ್ಸ್ಗೆ ಚಿಟಿಕೆ ಅರಿಶಿನದ ಪುಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. Then ರುಬ್ಬಿರೋ ಅಂಥ ಮಸಾಲಾನ ಒಗ್ಗರಣೆಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ ಮಸಾಲ ಹಸಿ ವಾಸನೆ ಹೋಗೋ ತನಕನೂ ನಾವು ಚೆನ್ನಾಗಿ ಬಾಡಿಸ್ಕೋಬೇಕು. ಮಸಾಲ ಇಷ್ಟು ಬೆಂದರೆ ಸಾಕು. ಈಗ ನಾನು ತೊಳೆದು ಇಟ್ಕೊಂಡಂಥ ಮಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಮಟನ್ನು ಮತ್ತು ಮಸಾಲ ಎರಡು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಇದಕ್ಕೆ ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನಿಮಗೆ ನೀರು ಎಷ್ಟು ಬೇಕಾಗುತ್ತೆ ಮಟನ್ನ ಬೇಯಿಸೋಕ್ಕೆ, ಸೊ ಅಷ್ಟು ನೀರನ್ನ ನೀವು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಗ್ಲಾಸ್ ಆಫ್ ವಾಟರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ವಾಟರೆಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ಎರಡು ವಿಷಲ್ ಆಗೋಕ್ಕೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ತೀನಿ. ಸೊ ಟೂ ವಿಷಲ್ಸ್ ಆಗೋಷ್ಟರಲ್ಲಿ ನಾವು ಕಾಯಿನ ರುಬ್ಕೊಳ್ಳೋಣ. ಏನೇನು ಹಾಕ್ಕೋತಾ ಇದ್ದೀನಿ ಅಂದರೆ ಟೊಮ್ಯಾಟೊ, ಹುರ್ಗಡ್ಲೆ, ಕಾಯಿ, ಈ ಮೂರನ್ನೂ ಹಾಕ್ಕೊಂಡು ರುಬ್ಕೋಬೇಕೀಗ. ಪೇಸ್ಟ್ ಆದಮೇಲೆ ಅದಕ್ಕೆ ಟೂ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಅಂದರೆ ಹೋಮ್ ಮೇಡ್ ನಿಮ್ಮ ಹತ್ರ ಯಾವುದಿರುತ್ತೋ ಅದು ಧನಿಯಾ ಪುಡಿ, and two tablespoon chilli powder, ಇಷ್ಟನ್ನು ಹಾಕ್ಕೊಂಡು ನಾವು ಪೇಸ್ಟ್ ಮಾಡ್ಕೋಬೇಕು. ಸೊ ಪೇಸ್ಟ್ ಆಗೋಷ್ಟರಲ್ಲಿ ಕುಕ್ಕರ್ ವಿಷಲ್ ಕೂಡ ಆರಿತ್ತು. ಸೊ ಹಂಗಾಗಿ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ಲೈಕ್ ಮಟನ್ ಬೆಂದಿದೆಯಾ ಇಲ್ವಾ ಅಂತ. ಸೊ ಒಂದು ಸೆವೆಂಟಿ ಪರ್ಸೆಂಟು ಬೆಂದಿದೆ, ಸಾಕಿಷ್ಟು ಬೆಂದರೆ, ಫಸ್ಟ್ ಟೂ ವಿಷಲ್ಗೆ ಇಷ್ಟು ಬೆಂದರೆ ಸಾಕು. ಸೊ ಈಗ ನಾನು ಏನು ರುಬ್ಕೊಂಡಿದ್ನಲ್ಲ ಕಾಯಿದು, ಆ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಂಡ ನಂತರ ನಾನೀಗ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನು ಈ ಕನ್ಸಿಸ್ಟೆನ್ಸಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ ವಾಟರ್ನ. ಈಗ ನಾನು ಸಾಲ್ಟನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, because ನಾನೊಂದು ಸ್ವಲ್ಪ ಮಾತ್ರ ಸಾಲ್ಟ್ ಹಾಕ್ಕೊಂಡಿದ್ದೆ ಆವಾಗಲೇ ವಿಷಲ್ ಗಿಡಕ್ಕೂ ಮುಂಚೆ. ಸೊ ಈಗ ನೀರು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಸಪ್ಪೆ ಆಗಿರುತ್ತೆ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ರುಚಿ ನೋಡ್ಕೊಂಡು ನಾನು ಸಾಲ್ಟ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲ ಆ್ಯಡ್ ಮಾಡ್ಕೊಂಡ ನಂತರ ನಾನೀಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಟೂ ವಿಷಲ್ಸ್ ಆಗಕ್ಕೆ ಬಿಡ್ತೀನಿ. ಸೊ ವಿಷಲ್ ಎಲ್ಲ ಆರಿತ್ತು, ಹಾಗಾಗಿ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಮಟನ್ ಬೆಂದಿದೆಯಾ ಇಲ್ವಾ ಅಂತ ನೋಡೋಣ ಅಂತ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮೇಲ್ಗಡೆ ಆಯಿಲ್ ಬಿಟ್ಟಿದೆ ಅಂತ ಸಾಂಬಾರ್ದು. ಆ್ಯಂಡ್ ಮಟನ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿತ್ತು. ಆ್ಯಂಡ್ ನಾನು ಸಾಂಬಾರು ಕನ್ಸಿಸ್ಟೆನ್ಸಿ ಇಷ್ಟೇ ಮಾಡೋದು ಯಾವಾಗ್ಲೂ, ತುಂಬ ತೆಳ್ಳಗೂ ಮಾಡಲ್ಲ, ತುಂಬ ಗಟ್ಟಿಯಾಗೂ ಮಾಡಲ್ಲ. ಸೊ ಮೀಡಿಯಮ್ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ. ಆ್ಯಂಡ್ ತುಂಬ ಜಾಸ್ತಿನೂ ಮಾಡ್ಕೊಳ್ಳಲ್ಲ, ಇರೋದೇ ಇಬ್ಬರಲ್ವ, ಹಾಗಾಗಿ ಎಷ್ಟಕ್ಕೆ ಬೇಕೋ ಅಷ್ಟೇ ನಾವು ಮಾಡ್ಕೊಳ್ಳೋದು.
ಸೊ ಎಸ್, ನೋಡಿದ್ರಲ್ಲ ಹೇಗೆ ಮಾಡಿದೆ ಅಂತ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. Once you try in your home and taste ಮಾಡಿ ನನ್ನ ಕಮೆಂಟಲ್ಲಿ ತಿಳಿಸಿ ಚೆನ್ನಾಗಿತ್ತ ಚೆನ್ನಾಗಿರ್ಲಿಲ್ವಾ ಅಂತ. ಆ್ಯಂಡ್ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಮಟನ್ ಸುಕ್ಕ ಹೇಗೆ ಮಾಡ್ತೀನಿ ಅಂತ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ಹಾಕ್ತೀನಿ. Then watch my videos please. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಚೆನ್ನಾಗಿತ್ತ ಚೆನ್ನಾಗಿಲ್ವಾ ಅಂತ. I will be waiting for your review. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. And please don't forget to subscribe my channel. Part ಟೂಗೋಸ್ಕರ wait ಮಾಡ್ತಾ ಇರಿ.